ತಂದಾನೆ ನಾನೇ ತಾನೇ ತಂದಾನು ತಾನೇ ತಾನೇನು. ಎಲ್ರಿಗೂ ಒಂದು ಕನಸು ಇರುತ್ತೆ, ಸಿನಿಮಾದಲ್ಲಿ ಒಂದು ಮಾಡಬೇಕು, ಒಂದು ಸಣ್ಣ ಹೆಸರು ಬರಬೇಕು ಅಂತ. ನನ್ನ ಹತ್ರ ಸಣ್ಣ ಆಸೆ, ಒಂದು ಚಿಕ್ಕ ಹೆಸರು ಬಂದರೆ ಸಾಕು ಅಂತ ಆಸೆ ಪಟ್ಟವನು.
ಸಿನಿಮಾ ಒಂದು ತೂಕ ಆದ್ರೆ ಆ ಹಾಡು, ಆ BGM, ಆ ತಂದಾನಿ ನಾನು ತಾನಿ ನಾನು ಬರುತ್ತಲ್ಲ, ಅದು ಇನ್ನೊಂದು ತೂಕ.
ಅದಕ್ಕೆ ಕ್ರೆಡಿಟ್ಸ್ ಬಂದ್ಬಿಟ್ಟು ಕಿನ್ನಾಳ ಅನ್ನೋ ಒಂದು ನಮ್ಮ ಊರು ಸರ್.
ಹಾ ಹಾ
ಹಂಗಾಗಿ ಕಿನ್ನಾಳ ಅನ್ನೋದು ಹೆಸರಿಟ್ಕೊಂಡು kinnal raj ಆಗಿದ್ದು. ಸ್ವಂತ ಹೆಸರು ಬಂದ್ಬಿಟ್ಟು ನಾನು ಜಾಸ್ತಿ ಓದ್ದವನಲ್ಲ ಸರ್. ಈ ಹುಡುಗರು ಎಲ್ಲ ಅವಾಗ ಕಾಲೇಜಲ್ಲಿ ಲವ್ ಲೆಟ್ರ್ ಬರೆಯೋದು ಅವೆಲ್ಲ ಮಾಡೋದು. ಲವ್ ಸಾಂಗ್ ಇತ್ತಂದ್ರೆ ನನ್ನ ಹಳೆ ನೆನಪುಗಳು. ಕೆಟ್ಟದಾಗಿ ಹಾಡಿದ್ರು ಇವತ್ತು ಟ್ರೆಂಡ್ ಆಗೋ ಪರಿಸ್ಥಿತಿ ಬಂದಿದೆ. ಬಟ್ ಅದು ಅವ್ರ ಲಕ್. ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಮರಳಿ ಮನಸ್ಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ. ಇವತ್ತು ನಾನೇನೇ ಇಲ್ಲಿ ಏನಾಗಿದ್ರು ರವಿ ಬಸ್ರೂರ್ ಸರ್.
ಮಡಿಕೇರಿ ದಸರಾ ಜನೋತ್ಸವದಲ್ಲಿ ಹಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ನಿನ್ನೆ ಕಾಫಿ ದಸರಾ ಆಯಿತು, ಇವತ್ತು ಕವಿಗೋಷ್ಠಿ. ಕವಿಗೋಷ್ಠಿಗೆ ಮುಖ್ಯ ಅತಿಥಿಯಾಗಿ ಕನ್ನಡ ಚಿತ್ರರಂಗದ ಖ್ಯಾತ ಸಾಹಿತಿಯಾಗಿರುವ kinnal raj ಅವರು ಬಂದಿದ್ದಾರೆ. ಬಂದವ್ರನ್ನ ಕೂರ್ಗ್ ಬಸ್ನಲ್ಲಿ ಮಾತಾಡ್ಸುವ ಅಂತ ನಾನೀಗ ಮಾತಾಡೋದಕ್ಕೆ ಜೊತೆಗೆ ನಿಲ್ಸ್ಕೊಂಡಿದ್ದೀನಿ. ಸರ್ ನಮಸ್ಕಾರ, ಕೊಡಗಿಗೆ ಸ್ವಾಗತ ಸರ್.
ನಮಸ್ಕಾರ, ತುಂಬ ಖುಷಿ ಆಯ್ತು ಸರ್.
ಕೊಡಗಿಗೆ ಬರ್ತಾ ಇರ್ತೀರಾ?
ಹಾಂ, ಬಂದಿದ್ದೆ sir. Last shoot assistant director ಆಗಿದ್ದೊತ್ತಿಗೆ work ಸಾಂಗಿಗೆ ಆಮೇಲೆ ಸ್ಕ್ರಿಪ್ಟ್ ವರ್ಕಿಗೆಲ್ಲ ಬಂದಿದ್ದೀವಿ ಸರ್. ಇವಾಗ ಒಂದು ಅತಿಥಿಯಾಗಿ ಬರೋ ತುಂಬ ಖುಷಿ, ಒಂದು ಸಂಭ್ರಮ. ಅದರಲ್ಲೂ ದಸರಾ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ತುಂಬ ಖುಷಿ ಆಗುತ್ತದೆ ಸರ್.
kinnal raj ಅವರು ಬಹುತೇಕ ಗೊತ್ತಿರುತ್ತೆ, ಕನ್ನಡದ ದೊಡ್ಡ ಮಟ್ಟದಲ್ಲಿ ಖ್ಯಾತಿ ಗಳಿಸಿದಂತಹ ಸಿನಿಮಾ KGF, Salaar, ಆ ಚಿತ್ರಗಳಲ್ಲಿ ಹಾಡಿನಲ್ಲಿ ಆ ಚಿತ್ರವನ್ನು ಹಿಟ್ ಮಾಡಿದಂತಹ ಸಾಹಿತಿ. ಅವರು ಬರೆದಂತಹ ಲಿರಿಕ್ಸ್ಗಳು ಇಂದಿಗೂ ಕೂಡ ಆ ಹಾಡಿನಲ್ಲೇ ಆ ಸಿನಿಮಾ ಅಂದ ತಕ್ಷಣ ಹಾಡು ನೆನಪಾಗುತ್ತೆ. ಸರ್, ಮೊದಲನೇದಾಗಿ ಅಂತಹ ಸಾಂಗ್ ಕೊಟ್ಟಿದ್ದಕ್ಕೆ thanks ಹೇಳ್ಬೇಕು ನಾವು ಅಭಿಮಾನಿಗಳಾಗಿ.
ನನ್ನ ಪುಣ್ಯ. ಆ್ಯಕ್ಚುಲಿ ಎಲ್ರಿಗೂ ಒಂದು ಕನಸು ಇರುತ್ತೆ, ಸಿನಿಮಾದಲ್ಲಿ ಒಂದು ಮಾಡಬೇಕು, ಒಂದು ಸಣ್ಣ ಹೆಸರು ಬರಬೇಕು ಅಂತ. ನನ್ನ ಹತ್ರ ಸಣ್ಣ ಆಸೆ, ಒಂದು ಚಿಕ್ಕ ಹೆಸರು ಬಂದರೆ ಸಾಕು ಅಂತ ಆಸೆ ಪಟ್ಟವನು. ಬಹುಶಃ ಭಗವಂತ ಒಂದು ದೊಡ್ಡ ವೇದಿಕೆ ಕೊಟ್ಟು KGF ಅಂತ ಒಂದು ಚಿತ್ರದಲ್ಲಿ ಅಂಥ ಒಂದು ದೊಡ್ಡ ಸಿನಿಮಾ ಸ್ಟಾರ್ ಕಾಸ್ಟ್ ಇದ್ದರೂ ಸಹ ಒಂದು ನನ್ನ ಹೆಸರು ಒಂದು ಗುರುತಿಸುವಂತಾಯಿತು.
ಹೌದು,
ಹಂಗಾಗಿ ಈ ಒಂದು ಯಶಸ್ಸು ಅನ್ನೋದೇನಿದೆ ಇಡೀ ತಂಡಕ್ಕೆ ಸಲ್ಬೇಕು ಸರ್. ಆ ಒಂದು ತಂಡ ಇರೋದ್ರಿಂದ ನಾನು ಇವತ್ತು ಇಲ್ಲಿ ಇದ್ದೀನಿ ಸರ್.
ಸಿನಿಮಾ ಒಂದು ತೂಕ ಆದ್ರೆ ಆ ಹಾಡು, ಆ BGM, ಆ ತಂದಾನಿ ನಾನು ತಾನಿ ನಾನು ಬರುತ್ತಲ್ಲ, ಅದು ಇನ್ನೊಂದು ತೂಕ.
ಅದಕ್ಕೆ ಕ್ರೆಡಿಟ್ಸ್ ಬಂದ್ಬಿಟ್ಟು ಪ್ರಶಾಂತ್ ನೀಲ್ ಸರ್ಗೆ ಆ್ಯಂಡ್ ರವಿ ಬಸ್ರೂರ್ ಸರ್ಗೆ.
ಹೌದು
ಯಾಕಂದರೆ ಅವ್ರ ಜಡ್ಜ್ಮೆಂಟ್ ಆ ಕತೆಗೆ ಒಂದು ಕತೆ ಹೇಳಿದ ರೀತಿ ಆಯಿತು, ಅದನ್ನು ಕತೆ ತೆರೆ ಮೇಲೆ ತಂದಿದ್ದ ರೀತಿ ಆಯಿತು, ಆ ಜನರನ್ನ ಒಂದು ಇಡ್ತಾ ಇತ್ತು, ಆ ಒಂದು ಹಾಡು ಕರೆಕ್ಟಾಗಿ ಕೂತ್ಕೊಳ್ತೀವಿ ಸರ್.
ಹೌದು ಹೌದು.
ಹಾಗಾಗಿ ಅವರಿಬ್ಬರಿಗೆ ಮೇನ್ ಸಲ್ಬೇಕಾಗಿತ್ತು ಸರ್.
ಈ ಸಾಹಿತ್ಯದ ವಿಚಾರಕ್ಕೆ ಬರ್ತೀನಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ನಿಮ್ಮ ಊರು, ಹುಟ್ಟು, ಬೆಳವಣಿಗೆ ಎಲ್ಲ.
ಹಾಂ ಸರ್.
ಸರ್, ನನ್ನ ಹೆಸರು ಬಂದ್ಬಿಟ್ಟು ಮುಂಚೆ ಮೊದಲ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ. ನಮ್ಮ ಕೊಪ್ಪಳ ಜಿಲ್ಲೆ ಕಿನ್ನಾಳ ಅನ್ನೋ ಒಂದು ನಮ್ಮ ಊರು ಸರ್.
ಹಾ ಹಾ
ಹಂಗಾಗಿ kinnal ಅನ್ನೋದು ಹೆಸರಿಟ್ಕೊಂಡು kinnal raj ಆಗಿದ್ದು. ಸ್ವಂತ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ.
ಮಂಜುನಾಥ್. ಅದು ಹೆಂಗೆ ಮಂಜುನಾಥ್ ಹೋಗಿ ರಾಜ ಆಯ್ತು?
ಹಂಗಾಗಿ ಅದು ನಮ್ಮ ಸಂಗೀತ ನಿರ್ದೇಶಕರಂತ ನಮ್ಮ ಗುರುಗಳು ರವಿ ಬಸ್ರೂರ್ ಅವರು, ಅವ್ರ ಹತ್ರ ಪರ್ಸನಲ್ ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಓಕೆ. ಹ್ಮ್
ಆ್ಯಕ್ಚುಲಿ ಡಮ್ಮಿ ಲಿರಿಕ್ಸ್ ಅದೆಲ್ಲ ಕೊಡೋದು, ಅವ್ರ ಹತ್ರ ಅಸಿಸ್ಟೆಂಟ್ ಆಗಿರೋದು ಮಾಡಿದ್ವಿ. ಅವರು ಈ ಥರ ಒಂದು ಸಿನಿಮಾ ಬಂದ ಹೊತ್ತಿನಾಗೆ ಅಂಜನಿ ಪುತ್ರ ಅಂತ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ದು, ಅಪ್ಪು ಸರ್ದು ಅಂಜನಿ ಪುತ್ರಕ್ಕೆ ಮೊದಲನೇ ಹಾಡು ಬರೆಯೋಕ್ಕೆ ಒಂದು ಅವಕಾಶ ಕೊಟ್ಟರು.
ಹ್ಮ್ ಹೌದು, ಅಪ್ಪು.
ಅಲ್ಲಿಂದ ನನ್ನ ಜರ್ನಿ ಶುರುವಾಯಿತು. ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮ ಕೊಪ್ಪಳದಲ್ಲೇ. PUC second year ನನ್ನ ವಿದ್ಯಾಭ್ಯಾಸ ಆಗಿದ್ದು ಗವಿಸಿದ್ದೇಶ್ವರ ಕಾಲೇಜಲ್ಲಿ. ಅದಾದ ನಂತರ ಇಲ್ಲಿ ಅಂಜನಿ ಪುತ್ರ ಆಯಿತು. ಅದಾದಮೇಲೆ ಬಜಾರಲ್ಲಿ ಒಂದೂರಲ್ಲಿ ಒಬ್ಬ ಯಜಮಾನ, ಅದು ಕೂಡ ಆಯಿತು.
ಹೌದು.
ಅದೊಂದು ಒಳ್ಳೆಯ ಹೆಸರು ತಂದು ಕೊಡ್ತು.
ಹ್ಮ್
ತದನಂತರ ಬಂದಿದ್ದು ನಮ್ಮ KGF.
KGF.
ಅದರಲ್ಲಿ kinnal raj ಏನು ಅಂತ ಒಂದು ಜನಕ್ಕೆ ತಲುಪಿದ್ದು, kinnal raj ಏನು ಸಾಹಿತಿ ಅಂತಂದು ಹೇಳಿ ಗುರುತಿಸಿದ್ದು. ತದನಂತರ ಬಂದ್ಬಿಟ್ಟು ಪ್ರಜ್ವಲ್ ದೇವರಾಜ್ ಅವ್ರದ್ದು ಜೆಂಟ್ಲ್ಮನ್ ಚಿತ್ರದ ಮರಳಿ ಮನಸ್ಸಾಗಿದೆ, ಅದು ಸ್ವಲ್ಪ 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 ಕೇಳ್ತಾ ಇದು ಹೆಂಗಾಗಿದೆ ಅಂದರೆ ಇವತ್ತು 100 ಮಿಲಿಯನ್ ದಾಟಿ ಇನ್ನೂ ಜನ ಅದು ಕೇಳ್ತಾ ಇದ್ದಾರೆ.
ಹ್ಮ್ ಹೌದು <laughs> ಹೌದೌದು.
ಅದಾದ ನಂತರ ದಮಯಂತಿ ಅಂತ ರಾಧಿಕಾ ಕುಮಾರಸ್ವಾಮಿ ಮೇಡಮ್ ಅವ್ರದ್ದು ಒಂದು ಸಿನಿಮಾ ಬಂತು, ಅದಕ್ಕೆ ಸಾಹಿತ್ಯ ಬರೆದೆ.
ಹ್ಮ್
ಸುಮಾರು ಹಾಡುಗಳು ಅಂದರೆ ಸಲಾರ್ದ ಆಕಾಶ ಗಡಿಯ ದಾಟಿ ಆಗಿರ್ಬೋದು, ಇತ್ತೀಚಿನ ಭೈರತಿ ರಣಗಲ್ ಚಿತ್ರದ್ದು ಇತಿಹಾಸ ವಿನುಬೇರಿಗೆ ಸಹಿತ, ಆಮೇಲೆ ಭಗೀರಥ್ ಎಷ್ಟೋ ಜನಕ್ಕೆ ಇವತ್ತು ಸ್ತೋತ್ರ ಅನ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಅದು ನಾವೇ ಅಂದ್ರೆ ಹಳೆಗನ್ನಡ ಇಟ್ಕೊಂಡ್ಬಿಟ್ಟು ಬರ್ತಿದ್ದೆ, ನಾಕಲು ಕೈಕ ಏಕ ಆಳ್ವ ದೈವ ಬಾನು, ಅದು ಎಷ್ಟೋ ಜನ ಇವಾಗಲೂ ಶಿವಸ್ತೋತ್ರ ಅಂತ ಸರ್ಚ್ ಮಾಡ್ತಿದ್ದಾರೆ.
<laughs> ಅದು ಕೂಡ ಒಂದು ರೀತಿಯಲ್ಲಿ ಟ್ರೆಂಡ್ ಆಗ್ತಾ ಇದೆ. ಹ್ಮ್
ಬಟ್ ಅದನ್ನ ನಾವೇ ಹಳೆಗನ್ನಡ ಪದಗಳನ್ನ ಯೂಸ್ ಮಾಡಿಬಿಟ್ಟು ಬರೆದಿರೋಂಥದ್ದು. ಸುಮಾರು ಹಾಡುಗಳು ಬಂದವು ಸರ್ ಆ್ಯಕ್ಚುಲಿ.
kinnal raj ಅನ್ನೋದು ನಿಮ್ಮ ಲಕ್ಕಿ ನೇಮ್ ಆಗಿ ಬದಲಾಗ್ತಾ ಸರ್, ಹೇಗೆ?
ಖಂಡಿತ ಸರ್, 100% ಇಲ್ಲ. ಸಿನಿಮಾದಲ್ಲಿ ಹೆಸರು ಬದಲಾವಣೆ ಆದರೆ ಕೆಲವೊಂದು
<laughs> ಅದೇ ಸುಮಾರು ಜನ ಒಂದು ಹೆಸರಲ್ಲಿ ಏನಾದ್ರು ಪದಗಳು, ಇಂಥ ಪದಗಳಿದ್ರೆ ಅಥವಾ ಈ ರೀತಿ ಹೆಸರು ಚೇಂಜ್ ಮಾಡ್ಕೊಂಡ್ರೆ ನಮಗೆ ಅದೃಷ್ಟ ಮುಂದುವರಿತು ಆ ಒಂದು ನಂಬಿಕೆ ಇರುತ್ತೆ.
ಅದು ಇದೆ ಸರ್ ಖಂಡಿತ. ಆ್ಯಕ್ಚುಲಿ ನನಗೆ ನೋಡಿ, ನನ್ನ ಹೆಸರೇ ಇಲ್ಲ, kinnal ಅನ್ನೋದು ಊರ ಹೆಸರು, ರಾಜನ ಗುರುಗಳು ಕೊಟ್ಟಿರ್ಸೋದು.
ಹೌದು, ಮಂಜುನಾಥ್ ಎಲ್ಲ ಮರ್ತೇ ಬಿಟ್ಟಿದ್ದಾರೆ.
ಹಂಗಾಗಿ ಮಂಜುನಾಥೇ ಇಲ್ಲ, kinnal raj ಇವತ್ತು ಆ್ಯಕ್ಚುಲಿ. ಹಂಗಾಗಿ ಹೆಸರು ಮುಖ್ಯ ಆಗುತ್ತೆ ಆ್ಯಕ್ಚುಲಿ. ಎಷ್ಟೇ ಒಂದು ಇದಿದ್ರು ಅದೃಷ್ಟ, ಸಿನಿಮಾ ನಾವು ಏನೇ ಕಷ್ಟಪಟ್ಟರು ಏನೇ ಶ್ರಮ ಇದ್ರು 1% ಅದೃಷ್ಟ ಬೇಕೇ ಬೇಕು ಸರ್.
ನಿಮ್ಮ ಮನೇಲಿ ಏನು ಕರೀತಾರೆ? ಮಂಜು ಅಂತ ಕರೀತಾರ, kinnal raj ಅಂತ ಕರೀತಾರೆ?
<laughs> ಇಲ್ಲ, ಮಂಜು ಅಂತಾನೆ ಕರೀತಾರೆ, ಮಂಜು ಅಂತ ಕರೀತಾರೆ.
ಮಂಜು ಅಂತಾನೆ.
ನಮ್ಮ ತಂದೆ ತಾಯಿಯರು ಮಂಜು, ಆಮೇಲೆ ಸ್ನೇಹಿತರೆಲ್ಲ ಇವಾಗ kinnal kinnal ಅಂತಾನೆ ಕರೆಯೋದು ಆ್ಯಕ್ಚುಲಿ.
ಹಾ,
ಆಲ್ಮೋಸ್ಟ್ ನಮ್ಮ ಬೆಂಗಳೂರಲ್ಲಿರುವಂಥ ಸ್ನೇಹಿತರಾಯ್ತು, ಪ್ರತಿಯೊಬ್ಬರಾಯ್ತು, ರಾಜನಕ್ಕೆ kinnal ಅಂತಾನೆ ಕರೆಯೋದು.
kinnal. ಓ, ನಿಮ್ಮ ಹೆಸರಲ್ಲಿ ಊರು ಪ್ರಸಿದ್ಧಿ ಪಡೀತು.
kinnal sir kinnal sir ಅನ್ನೋದು. ಇಲ್ಲ, ನಾನು ಪುಣ್ಯ ಸರ್ ಆ್ಯಕ್ಚುಲಿ. ನಮ್ಮೂರು ಬಂದ್ಬಿಟ್ಟು kinnal ಅನ್ನೋದು ನಮ್ಮ ಚಿತ್ರಕಲೆಗೆ ಯಾವ್ರು ಅಂದರೆ ವಿಜಯನಗರ ಕಾಲದಲ್ಲಿ ಹಂಪೆ ಅಥವಾ ಎಲ್ಲ ಏನಿತ್ತು ಅಲ್ಲಿ ಚಿತ್ರಕಲೆಗೆ ಫೇಮಸ್ ಆಗಿರುವಂಥದ್ದು.
ಹೌದು. ಹ್ಮ್
ಈಗ ಚನ್ನಪಟ್ಟಣದ ಗೊಂಬೆಗಳು ಏನು ಬರ್ತಾವೋ ಆ ಥರ ಗೊಂಬೆಗಳನ್ನ ಇವಾಗಲೂ ಸಹ ತುಂಬ ದೇಶ ವಿದೇಶಕ್ಕೆಲ್ಲ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಈಗ ಸಾಹಿತ್ಯ ಕಲೆಯಲ್ಲಿ ಪ್ರಸಿದ್ಧಿ ಹೋಗ್ತಿದೆ.
ಖಂಡಿತ ಸುಮಾರು ಜನಕ್ಕೆ ಅದು ತುಂಬ ಹೆಮ್ಮೆ ಇದೆ ಆ್ಯಕ್ಚುಲಿ.
ಸಾಹಿತ್ಯದ ವಿಚಾರದಲ್ಲಿ ನಿಮಗೆ ಆಸಕ್ತಿ ಹುಟ್ಟಿಕೊಂಡಿದ್ದು ಹೇಗೆ ಅದು?
ನಾನು ಜಾಸ್ತಿ ಓದ್ದವನಲ್ಲ ಸರ್, ಜಾಸ್ತಿ ಹಾಡುಗಳನ್ನ ಕೇಳಿದವನು. ಹಂಗಾಗಿ ಹಾಡು ಗುನುಗ್ತಾ ಇದ್ದೆ ಗುನುಗ್ತಾ ಇದ್ದೆ ಗುನುಗ್ತಾ ಇದ್ದೆ. ಸುಮ್ಮನೆ ಜಸ್ಟ್ ಏನೋ ಒಂದು ಸಣ್ಣ ಪುಟ್ಟಗಳ ಬರಿತಾ ಇದ್ದಿದ್ದೆ ಆ್ಯಕ್ಚುಲಿ. ಈ ಹುಡುಗರು ಎಲ್ಲ ಅವಾಗ ಕಾಲೇಜಲ್ಲಿ ಲವ್ ಲೆಟ್ರ್ ಬರೆಯೋದು ಅವೆಲ್ಲ ಮಾಡೋದು, ಕೀಟ್ಲೆಗಳನ್ನ ಅಷ್ಟೇ ಮಾಡಿದ್ದು. ಬಟ್ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ. ಒಂದು ಶಾರ್ಟ್ ಮೂವಿ ಮಾಡಿದ್ದೆ ಆ್ಯಕ್ಚುಲಿ ಊರಲ್ಲಿ, ನಾವೇ ಮಾಡಿದ್ವಿ ಆ್ಯಕ್ಚುಲಿ.
ನೀವೇ ಮಾಡಿದ?
ಹುಡುಗರದೆಲ್ಲ ನಮ್ಮೂರಲ್ಲಿ ಕಟ್ಕೊಂಡ್ಬಿಟ್ಟು, ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೊತ್ತಿಗೆ ಏನೋ ಒಂದು ಸಿನಿಮಾ ಮಾಡ್ಬೇಕಂತ ಒಂದು ಕನಸಿರುತ್ತೆ ಎಲ್ರಿಗೂ.
ಹೌದು.
ನಾವು ಏನೋ ಒಂದು ಮಾಡಬೇಕು, ಒಂದು ಯಾರೋ ಡೈರೆಕ್ಟರ್ ಸಿಗುತ್ತೆ, ಪ್ರೊಡ್ಯೂಸರ್ ಸಿಕ್ಕರೆ ದೊಡ್ಡ ಸಿನಿಮಾ ಮಾಡಬೇಕು ಹಂಗೆ ಹಿಂಗೆ ಅಂತಂದಾಗ ರವಿ ಬಸ್ರೂರ್ ಹೇಳಿದ್ರು, ನಿಮ್ಮ ಕನಸುಗಳಿಗೆ ನೀವೇ ಹೊತ್ಕೊಂಡು ಹೋಗ್ಬೇಕು, ಯಾರು ನಿಮ್ಮನ್ನ ಇದು ಮಾಡ್ತಾರೆ, ಮನೆಯಲ್ಲೇ ಒಂದು 10 ರೂಪಾಯಿ ಕೊಡೋಲ್ಲ ನಮ್ಮ ನಂಬ್ಕೊಂಬಿಟ್ಟು ಇನ್ನು ನಿಮ್ಮನ್ನ ನಮ್ಗೆ ಕೋಟ್ಯಾಂತರ ರೂಪಾಯಿ ಹೆಂಗೆ ಹಾಕ್ತಾರೆ ಅಂದರೆ, ಇಲ್ಲ ಕರೆಕ್ಟ್ ಅವ್ರು ಹೇಳಿದ್ದು ಅಂತ ಅನಿಸ್ತು. ಹಾಗಾಗಿ ಎಲ್ಲ ನಮ್ಮ ಸ್ನೇಹಿತರ ಸೇರ್ಕೊಂಬಿಟ್ಟು ಅಲ್ಲಿ ನಮ್ಮ ರಂಗಭೂಮಿ ಕಲಾವಿದರನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಅದನ್ನು ಅವಾಗ ಏನಪ್ಪ ಅಂದರೆ 2010 ಅಥವಾ 11ರಲ್ಲಿ ಇರ್ಬೋದು ಅನ್ಸುತ್ತೆ. ಯೂಟ್ಯೂಬ್ ಇದ್ದಿದ್ದಿಲ್ಲ, ಆಮೇಲೆ ಥಿಯೇಟ್ರಲ್ಲಿ ಪ್ರೊಜೆಕ್ಟರ್ ಇದ್ದಿಲ್ಲ, ಇದು ಕ್ಯೂಬ್ UF ಎಲ್ಲ. ಅವಾಗ ಏನೋ ರೀಲ್ಸ್ ಏನು ಮಾಡೋದು ಅಂತ ಯೋಚನೆ ಮಾಡೋದ್ನಾಗೆ ಈ ಚಿಕ್ಕದು ಸ್ಕ್ರೀನ್ ಪ್ರೊಜೆಕ್ಟರ್ ಬರ್ತಾವಲ್ಲ, ಆ ಪ್ರೊಜೆಕ್ಟ್ರಲ್ಲಿ ಅದನ್ನು ಸಿನಿಮಾ ಪ್ಲೇ ಮಾಡಿದ್ದೆ.
ರೀಲು.
ಅವಾಗ ಎಷ್ಟು ಖುಷಿ ಆಗಿತ್ತು ಅಂದರೆ ನಮ್ಮೂರು ಹುಡುಗರು ಮಾಡಿದಾರೆ ಅಂತ ತುಂಬ ಖುಷಿ ಆಯಿತು. ತುಂಬ ಕೆಟ್ಟದಾಗಿ ಮಾಡಿದ್ನೆ ಬಿಡಿ, ಅದು ಬೇರೆ ಸೆಕೆಂಡ್ರಿ. ಬಟ್ ಒಂದು ಪ್ರಯತ್ನಕ್ಕೆ ಆ ಊರವರೆಲ್ಲ ನನ್ಗೆ ಸಪೋರ್ಟ್ ಕೊಟ್ರಲ್ಲ, ಆ ಒಂದು ಅಲ್ಲಿಂದಲೇ ಆ ಬಹುಶಃ ನನಗೆ kinnal ನನಗೆ ಲೆಕ್ಕ ಅಂತ ಅನ್ಸುತ್ತೆ ಆ್ಯಕ್ಚುಲಿ.
ಹೌದು, ಹೊಸ ಅಟೆಂಪ್ಟ್ ಅದು.
ಅವತ್ತೇನಾದ್ರು ಇಲ್ಲ ಡಬ್ಬ ನನ್ನ ಮಗ ಮುಚ್ಚ ಕೆಟ್ಟದಾಗ ಮಾಡಿದಾನೆ ಅಂತಿದ್ರೆ ಇವತ್ತು ಇಲ್ಲಿ ಇರ್ತಿದ್ದಿಲ್ಲ.
ಹೌದೌದು
ಬಟ್ ಊರ ಬಗ್ಗೆ ಅಭಿಮಾನ ಏನೋ ಒಂದು ಮಾಡಿದಾನಂತ ಒಂದು ತಳ್ಳಿದ್ರು ಮುಂದಕ್ಕೆ, ಅದು ರವಿ ಬಸ್ರೂರ್ ಸರ್ ಅವ್ರಿಗೂ ಬಂತು. ಅಲ್ಲಿ ಅದರಲ್ಲಿ ಒಂದು ಪದಗಳು ಹಾಡುಗಳು ನಾನೇ ಬರೆದಿದ್ದೆ, ಯಾಕಂದ್ರೆ ಲೋ ಬಜೆಟ್ ಸಿನಿಮಾ ಅಂದ್ಬಿಟ್ಟು.
ಹೌದು.
ಅದರಲ್ಲಿ ನನ್ನ ಗುರುತಿಸಿ, ಇಲ್ಲ ನೀವು ಪದಗಳಲ್ಲಿ ಚೆನ್ನಾಗಿದ್ದರೆ ಡೈರೆಕ್ಷನ್ ಅನ್ಕೊಂಡು ಈ ಸಾಲುಗಳಲ್ಲಿ ಹೋಗಿ ನೀವು ಸಾಹಿತ್ಯದಲ್ಲಿ ಹೋಗಿ ಅಂತಂದು ಹೇಳ್ಬಿಟ್ಟು ಅವ್ರ ಹತ್ರ ಇಟ್ಕೊಂಡು ಅವರು ನನಗೊಂದು ದಾರಿ ಮಾಡಿಕೊಟ್ರು.
ನಿಮ್ಮನ್ನು ಗುರುತಿಸಿ ನೀರು ಕೊಟ್ಟವರು ರವಿ ಬಸ್ರೂರು.
ಖಂಡಿತ ಸರ್, ಇವತ್ತು ನಾನು ಏನೇ ಇಲ್ಲಿ ಏನಾಗಿದ್ರು ರವಿ ಬಸ್ರೂರ್ ಸರ್.
ಈಗಲೂ ಕೂಡ ಅವ್ರ ಜೊತೆಗೆ ಒಡನಾಡಿ ಇಟ್ಕೊಂಡೆ ಸಾಂಗ್.
ಹಾಂ, ಅದು ಎನಿ ಟೈಮ್ ಸರ್, ಯಾವಾಗಲೂ ಆಲ್ವೇಸ್ ಅವ್ರು ಇದ್ದೇ ಇರ್ತಾರೆ.
ಈ ಸಾಹಿತ್ಯದ ಪುಸ್ತಕಗಳನ್ನ ಓದಿದ್ರೆ?
ಓದ್ತೀವಿ ಸರ್, ಚಂದ್ರಶೇಖರ್ ಕಂಬಾರು ಜಾಸ್ತಿ ಓದ್ತಿದ್ದೀವಿ ಸರ್.
ಓದ್ತೀರಿ?
ಆ್ಯಕ್ಚುಲಿ BL Venu ಸರ್ದು ಕಾದಂಬರಿಗಳು ಸುಮಾರು ಓದ್ತಿದ್ದೀನಿ ಸರ್.
ನಿಮ್ಮ ಈ ಸಿನಿಮಾ ಸಾಹಿತ್ಯವನ್ನು ಗಮನಿಸಿದಾಗ ನಾವು ಬೇರೆ ಬೇರೆ ಸಾಹಿತ್ಯಗಳನ್ನ ನೋಡ್ತೀವಿ, ಆದ್ರೆ ನಿಮ್ಮದು ಬೇರೆಯದೇ ಜಾನರ್ನಲ್ಲಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ.
ಹಾಂ ಸರ್.
ಹೇಗೆ?
ಇಲ್ಲ ಖಂಡಿತ ಸರ್. ಅಂದರೆ ಈಗ ನಮ್ದನ ಈಗ ಪ್ರತಿಯೊಂದು ಸ್ವಂತಿಕೆ, ಈಗ ಕಾಯ್ಕಿಣಿ ಸರ್ದು ಅವ್ರದ್ದೇ ಒಂದು ಧಾಟಿ ಬೇರೆ, ಅದಾದಮೇಲೆ ಚಿ ಉದಯಶಂಕರ್ ಸರ್ದು, ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಸರ್ ಅವರು ಇಲ್ಲಿವೆಲ್ಲ ತುಂಬ ಒಡನಾಟಗಳು ಮಾಡಿದ್ದಾರೆ ಆ್ಯಕ್ಚುಲಿ.
ಹೌದೌದು, ಸ್ವಂತಿಕೆ ಅನ್ನೋದಿರ್ಬೇಕು. ಹೌದು.
ಹಾಗಾಗಿ ಅವರು ಅದು ನೋಡಿದ್ರೆ ನಂಗೆ ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಸರ್ ತುಂಬ ಖುಷಿ ಆಯಿತು. ಅವ್ರನ್ನ ಆ ಪದಗಳು ಶೈಲಿ ಹೆಂಗಿರುತ್ತೆ ಅನ್ನೋ ಥರದಲ್ಲಿ. ಹಾಗಾಗಿ kinnal raj ಅಂತ ಒಂದು ಬಂದೋತ್ನಾಗೆ ಒಂದು ನಮ್ಮದೇ ಅಂತ ಒಂದು ಗುರುತು ಇರ್ಬೇಕು ಆ್ಯಕ್ಚುಲಿ.
ಈ ಸಾಂಗ್ ಅಂದ್ರೆ kinnal raj, kinnal raj ಅಂದ್ರೆ ಈ ಸಾಂಗ್, ಇಂಥ ಸಾಂಗ್ ಹೌದು.
ಒಂದು ಪ್ರಯತ್ನ, ಆ ನಿಟ್ಟಿನಲ್ಲೇ ಪ್ರಯತ್ನ ಅಷ್ಟೇ ಸರ್, ಆಗ್ಲೇಬೇಕನ್ನೋದಲ್ಲ ಪ್ರಯತ್ನ. ಹಂಗಂತಂದು ಕೆಲವೊಂದು ಸರಳವಾಗಿಯೂ ಇರ್ತವೆ. ಉದಾಹರಣೆಗೆ ಸಲಾರ್ ಚಿತ್ರದ ಆಕಾಶ ಗಡಿಯ ದಾಟಿ ತಂದಾನ ಬೆಳಕು ಕೋಟಿ ಅಂದ್ರೆ ಅದಕ್ಕೆ ಕೇಳಿದ ತಕ್ಷಣ ಅನ್ಸ್ಬೇಕು ಆ ಸ್ನೇಹಿತರು, ಓ ಇವ್ನು ನನಗೋಸ್ಕರ ಬಂದಾನೆ, ಆಮೇಲೆ ಮರಳಿ ಮನಸ್ಸಾಗಿದೆ, ಇಷ್ಟೇ ಇರ್ಬೇಕು.
ಒಂಥರ ಭಾವನಾತ್ಮಕ ಜೀವಿಯ.
ಹಾಂ, ಇರ್ಬೋದು. ಯಾವಾಗಲೂ ಜನರೇ ತುಂಬ ಸ್ನೇಹಿತರಿಗೆ ಅಥವಾ ಕೌಟುಂಬಿಕಗೆ ತುಂಬ ಒತ್ತು ಕೊಡ್ತೀನಿ ಸರ್.
ಹ್ಮ್ ಇನ್ನೊಂದು, ನೀವು ಲಿರಿಕ್ಸ್ ಬರೆಯುವ ಸಿಚುವೇಶನ್, ಸಂದರ್ಭ, ಯಾವ ರೀತಿಯಾದಂತಹ ಸನ್ನಿವೇಶಗಳನ್ನ ಆಯ್ಕೆ ಮಾಡ್ಕೊಂಡು, ಸನ್ನಿವೇಶ ಸಿನಿಮಾದಲ್ಲ, ನೀವು ಬರೆಯುವಂತಹ ಸುತ್ತಮುತ್ತಲಿನ ವಾತಾವರಣ ಹೇಗಿರುತ್ತೆ?
ನಾನು ಕಂಡಿದ್ದೆ ಸರ್. ಆ್ಯಕ್ಚುಲಿ ನಾನು ಏನೋ ಒಂದು ಪ್ಯಾಥೋ ವರ್ಷನ್ ಬಂತಂದ್ರೆ ನನ್ನ ಸ್ನೇಹಿತರದ್ದು ಯಾರ್ದನ ಏನೋ ಘಟನೆಗಳಿತ್ತು ಅಂದರೆ ಅದಕ್ಕೆ ಯೋಚನೆ ಮಾಡ್ತೀನಿ.
ಓಕೆ ಓಕೆ
ಜೊತೆಗೆ ಯಾವ್ದಾದ್ರು ಲವ್ ಸಾಂಗ್ ಇತ್ತಂದರೆ ನನ್ನ ಹಳೆ ನೆನಪುಗಳು, ಆಮೇಲೆ ನಮ್ಮ ಸ್ನೇಹಿತರ ಒಂದು ತಿರುಗಾಟಗಳು ಅವೆಲ್ಲ ಇರ್ತೀವಿ.
ಬಿಟ್ಟೋಗಿದ್ದು, ಕೈ ಕೊಟ್ಟಿದ್ದು,
ಆಮೇಲೆ ಊರ ಬಗ್ಗೆ ಸಂಭ್ರಮ, ಜಾತ್ರಾ ಉತ್ಸವಗಳು ನಮ್ಮ ಕೂಡ ನಮ್ಮಲ್ಲಿ ತುಂಬ ಜಾತ್ರೆಗಳು ನಡೀತವೆ, ಅದೆಲ್ಲ ಒಂದು ಪರಿಸರ, ಅದೊಂದು ಇದು ಮಾಡ್ತೀವಿ. ಜೊತೆಗೆ ಈ ನಿರ್ದೇಶಕರು ಏನು ಹೇಳ್ತಾರೆ, ಈಗ ನಾವೇನೋ ಬರಿಬೋದು, ಬಟ್ ಅವ್ರದ್ದೇ ಒಂದು ನಾಯಕ ಇರ್ತಾನೆ, ನಾಯಕಿ ಇರ್ತಾರೆ, ಅವ್ರಿಗೆ ಒಂದು ಚೌಕಟ್ಟಿರುತ್ತೆ.
ಅವ್ರದ್ದು ಒಂದು ಪರಿಕಲ್ಪನೆ ಇರುತ್ತೆ.
ಆ ಚೌಕಟ್ಟಲ್ಲಿ ಏನು ಮಾಡ್ಬೋದು ಅನ್ನೋದನ್ನ ನನ್ನ ಒಂದು ಅದಕ್ಕೆ ಟಚ್ ಕೊಡ್ತೇನೆ.
ಆ ಸೀನ್ ಹಿಂಗ್ ಬರಬೇಕು, ಆ ಸೀನಿಗೆ ತಕ್ಕಂತೆ ಇವರು ಆ ಸಾಂಗು ಕೂಡ ಈ ರೀತಿ ಹೋಗ್ಬೇಕು ಅಂತ ಕೊಡುತ್ತೆ.
ಹಾಂ, ಖಂಡಿತ. ಯಾಕಂದರೆ ಆ ಸಿಚುವೇಶನ್ ತನಕ ಬರೆದ್ರೆ 100% ಅದು ಜನಕ್ಕೆ ರೀಚ್ ಆಗುತ್ತೆ
ಒಟ್ಟಲ್ಲಿ ಬಳಸುವಂಥ ಪದಗಳ ಮೇಲೆ ನಿಂತಿದೆ.
ಖಂಡಿತ. ಇಲ್ಲ, ಆ ಒಂದು ಸಿಚುವೇಶನ್ ಕರೆಕ್ಟ್, ಒಬ್ಬ ನಿರ್ದೇಶಕ ಅಂತ ತನಗೇನು ಬೇಕಂತ ಗೊತ್ತಿದ್ರೆ ಖಂಡಿತ ಸಾಂಗು ಒಳ್ಳೇದು ಬಂದೇ ಬರುತ್ತೆ.
ಕನ್ನಡ ಸಿನಿಮಾ ಸಾಹಿತ್ಯ ವಿಚಾರದಲ್ಲಿ ನಾವು 90s ಅದರ ಹಿಂದಿನ ಸಾಹಿತ್ಯಕ್ಕೆ ಹೋದರೆ ಅದು ಬೇರೆಯದೇ ರೀತಿಯಾದಂಥ ಸಾಹಿತ್ಯ ಸಿಗುತ್ತೆ.
ಹೌದೌದು ಹೌದೌದು.
ನಂತರದ 2000 ನಂತರದ ಬಂದಂಥ ಸಾಹಿತ್ಯ ಮತ್ತು ಈಗ ಬರ್ತಿರುವಂಥ ಸಾಹಿತ್ಯ ಬೇರೆ ರೀತಿಯಾಗಿ ನಮಗೆ ಹಿಂದೆ ಆದರೆ ಅರ್ಥಗಳು ಇರ್ತಿದ್ವು. ಈಗಿನ ಸಂದರ್ಭದಲ್ಲಿ ಟಪಂಗುಚ್ಚಿ ಹೆಚ್ಚು, ಒಟ್ಟಾಗಿ ಒಂದು ಆ ಮ್ಯೂಸಿಕ್ ನಮಗೆ ಕೇಳಬೇಕು, ಆ ರೀತಿಯಾದಂಥ ಮನಸ್ಥಿತಿ ಇರುತ್ತೆ.
ಓಕೆ
ಜೊತೆಗೆ ಅರ್ಥಗಳಿಗೆ ಒತ್ತು ಕೊಡುವಂಥ ಸಾಹಿತ್ಯಗಳು ಇದ್ದಾವೆ, ಬರ್ತಾ ಇರುತ್ತೆ.
ಓಕೆ.
ಈ ಎಲ್ಲ ಬದಲಾವಣೆ ಕಂಡಾಗ ನೀವೊಬ್ಬ ಸಾಹಿತಿಯಾಗಿ ಹೇಗೆ ಅನಿಸುತ್ತೆ ಅದು?
ಅದು ವೈಯಕ್ತಿಕ ಸರ್. ಯಾಕಂದ್ರೆ ನನಗೆ ಇಷ್ಟವಾಗಿದ್ದು ನಿಮಗೆ ಇಷ್ಟ ಆಗಿರಲ್ಲ, ಅಥವಾ ನಿಮಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಿಲ್ಲ.
ಹೌದೌದು.
ಅವಾಗ ಜನ ಇವಾಗ ಏನಾಗಿದೆ ಅಂದರೆ ಸಿನಿಮಾಕ್ಕೆ ಕರ್ಕೊಂಬರೋದೇ ತುಂಬ ಕಷ್ಟ ಆಗಿದೆ ಜನಕ್ಕೆ. ಆಮೇಲೆ ಇವಾಗೆಲ್ಲ ಏನಪ್ಪ ಅಂದರೆ ಎಲ್ಲ ಆನ್ಲೈನ್, ಅಂದರೆ ನಿಮ್ಗೆ OTT fix ಆಗಿಬಿಟ್ರೆ ಬಹುಶಃ ಅಲ್ಲಿವರೆಗೂ ನಮ್ದಿಲ್ಲ. ಅಟ್ಲೀಸ್ಟ್ ಇವತ್ತೇನೋ ಯೂಟ್ಯೂಬಲ್ಲಿ ಆಯಿತು, ವಿಂಕ್ ಮ್ಯೂಸಿಕ್, ಪ್ರತಿಯೊಂದು ವೇದಿಕೆಯಲ್ಲಿ ಸಾಂಗ್ಗಳು ಕೇಳ್ತಾ ಇದ್ದಾವೆ.
ಹೌದು,
ಆಮೇಲೆ ಅಭಿರುಚಿ ಏನಂದರೆ ಟ್ರೆಂಡ್ಗಳೇ. ನಾವು ಇವಾಗ ನಾವೇನು ಕೇಳ್ತಾ ಇದೀವಿ ಖುಷಿ, ಇನ್ನೊಂದು 15 ವರ್ಷಕ್ಕೆ ಅದು ಬದಲಾವಣೆ ಆಗುತ್ತೆ, ಅವ್ರಿಗೆ ಇರಿಟೇಟ್ ಆಗ್ಬೋದು.
ಬದಲಾವಣೆ ಆಗುತ್ತೆ. ಹ್ಮ್
ಬಟ್ ಹಾಡುಗಳು ಬಂದೊತ್ತಿಗೆ ಸರ್ ಅವತ್ತೇ ಆಗಲಿ, ಉದಾಹರಣೆಗೆ ಕಣ್ಗಳು ವಂದನೆ ಹೇಳಿ ಇಷ್ಟನಾ ಸರ್ ನಿಮಗೆ? ಯಾಕೆ ಕಾಲಘಟ್ಟ ಅಂತಲ್ಲ, ಅದು ಭಾವನೆಗಳು ಆ್ಯಕ್ಚುಲಿ.
ಹೌದು ಹೌದು, ಅರ್ಥ ಆಗುತ್ತೆ.
ಮುಕ್ಕಾಲ ಇಷ್ಟಪಟ್ಟಿರ್ತಾರೆ ನೀವು ಡ್ಯಾನ್ಸ್ಗೆ ಇವಾಗಲೂ.
ಹೌದು, ಅದು ಇನ್ನೊಂದು
ಅಂದರೆ ಜನಕ್ಕೆ ಇವಾಗ ಏನಪ್ಪ ಅಂದರೆ ಇತಿಹಾಸವನ್ನು ಬೆರಗಿಸಿದ KGF ಸಲಾಮ್ ರಾಕಿ ಬಾಯ್ ಅಂದ್ರೆ ಓಕೆ ಡ್ಯಾನ್ಸ್ ಮಾಡೋಣ ಅಂದರೆ ಸೇಮ್, ಅಂದರೆ ಮನಸ್ಸುಗಳು ಸೇಮ್ ಇರ್ತವೆ ಸರ್, ಬಟ್ ಕೇಳುವಂಥ ರೀತಿ ಕಾಲಘಟ್ಟ.
ಅದೇ. ಮತ್ತೊಂದು ವಿಚಾರ, ಈ ಎಂಡ್ ಪ್ರಾಸಗಳನ್ನ, ಅಂತ್ಯಪ್ರಾಸಗಳನ್ನ ಬಳಸ್ಕೊಂಡು ಕೆಲವೊಂದು ಅರ್ಥಗಳಿರೋದಿಲ್ಲ, ಆದ್ರೆ ಅಂತ್ಯಪ್ರಾಸಗಳಿಗೆ ಒತ್ತು ಕೊಟ್ಟು ಏನೋ ಒಂದು ಅಂತ್ಯಪ್ರಾಸ ಬರಬೇಕು, ಆ ಸಂಗೀತಕ್ಕೆ ತಕ್ಕನಾಗಿ ಹೋಗ್ಬೇಕು ಅಂತ.
ಹೌದು, ಹಂಗೆ ಮಾಡ್ತಾರೆ ಸರ್. ಅದು ಅದೇ ನಿರ್ದೇಶಕರ ಆಯ್ಕೆ ಬಿಟ್ಟಿದ್ದು, ಅವರು ಸೆಲೆಕ್ಷನ್ ಮಾಡೋದು ಮೋಸ್ಟ್ ಅವರೇ ಸರ್, ಅವರು ಮ್ಯೂಸಿಕ್ ಡೈರೆಕ್ಟ್ರು.
ಆ ಸಿನಿಮಾ ಹೆಂಗಿರುತ್ತೆ, ಆ ಸಿನಿಮಾದ ಆಡಿಯನ್ಸ್ ಏನ್ ಬಯಸ್ತಾರೆ ಅದನ್ನ ಕೊಡ್ಬೇಕು ಅಂತ ಅಷ್ಟೇ
ಅದನ್ನಷ್ಟೇ ಸರ್. ಈಗ ನಮ್ಗೇನಂದ್ರೆ ಸರ್ ಆ್ಯಕ್ಚುಲಿ ಈಗ ಹೋಟೆಲಿಗೆ ಬಂದಿರ್ತಾರೆ, ಆ್ಯಕ್ಚುಲಿ ಅವ್ರು ಕೇಳಿದ್ದು ನಾವು ಕೊಡಬೇಕು, ಅವ್ರು ದೋಸೆ ಕೇಳಿದ್ರು ಕೊಡಬೇಕು.
ಕೊಡ್ಬೇಕು. ನಮಗೆ ಬೇಕಾದ್ರೆ ನಾವು ಕೊಡೋಕ್ಕಾಗೋದಿಲ್ಲ.
ಇಲ್ಲ ಸರ್ ಇದು ಚೆನ್ನಾಗಿ ಮಾಡಿದ್ದೀನಿ ಸರ್, ಇದು ಚೆನ್ನಾಗಿದೆ ಅಂದರೆ ಎಲ್ಲ ಆಗಲ್ಲ. ಅವ್ರು ಏನು ಕೇಳ್ತಾರೆ, ಇಲ್ಲಪ್ಪ ನನಗೆ ಬೇಕಿದು ಕೊಡಲೇಬೇಕು ನಾವು.
ಇನ್ನು ನೀವು ಯಾವಾಗಲೂ ಹೇಳಿದ್ರಿ, ನೀವು ಶುರು ಮಾಡಿದಂಥ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಅಷ್ಟು ಆಕ್ಟಿವ್ ಇರಲಿಲ್ಲ ಅಂತ.
ಹೌದು
ಈಗ ಸೋಷಿಯಲ್ ಮೀಡಿಯಾ ಪೀಕಲ್ಲಿ ಇದೆ.
ಹೌದು.
ಅವಕಾಶಗಳು ಹೆಚ್ಚಿದಾವೆ.
ಖಂಡಿತ.
ನಾವು ಕಾಲೇಜ್ ಓದ್ತಿದ್ದ ಸಂದರ್ಭದಲ್ಲೂ ಅಷ್ಟೆಲ್ಲ ಅವಕಾಶ ಇರಲಿಲ್ಲ. ಈಗ ನಾವು ಸಣ್ಣ ಪುಟ್ಟ ಬರೆದ್ರೂ ಕೂಡ ಮೊದಲಾದ್ರೆ ಪತ್ರಿಕೆಗಳಲ್ಲಿ ಬರಬೇಕು ಅಂತಿತ್ತು.
ಹೌದು,
ಈಗ ಬೇಡ, ಸೊ ಜನರಿಗೆ ತಲುಪಿಸೋದಕ್ಕೆ ಪ್ಲಾಟ್ಫಾರ್ಮ್ಗಳಿದ್ದಾವೆ.
ಖಂಡಿತ.
ಯಾವ ರೀತಿ ಬಳಸ್ಕೊಳ್ಬೇಕು ಅಂತ ಯುವ ಬರಹಗಾರರು ಅನೇಕ ಮಂದಿ ಮುಂದೆ ಬರ್ತಾ ಇದ್ದಾರೆ.
ಹೌದು.
ಯಾವ ರೀತಿ ಅದನ್ನು ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ಬಯಸ್ತೇನೆ.
ಇಲ್ಲ, ಖಂಡಿತ ಸರ್. ಮುಂಚೆ ನಮ್ಗೆ ಹೇಳ್ದಂಗೆ ಎಲ್ಲ ಯಾವುದೋ ಒಂದು ಕವಿಗೋಷ್ಠಿಗೆ ಹೋದ್ರು ನಾವು ಕುತ್ಕೊ ಏನೋ ಒಂದು ಕರೆದ್ರೆ ಸಾಕಪ್ಪ ಅನ್ನೋದು ಯೋಚನೆ ಮಾಡ್ತಿದ್ವಿ. ಇಲ್ಲ ಯಾರು ಡೈರೆಕ್ಟರ್ ಏನೋ ಸಿಕ್ಕರೆ ಸರ್ ನಮ್ದು ಏನೋ ಒಂದು ಬರ್ದಿದ್ದೀವಿ ನೋಡಿ ಸರ್ ಅಂದರೆ ಒದ್ದಾಟಿತ್ತು. ಇವಾಗ ಹಂಗಲ್ಲ, ಕೈಯಲ್ಲೇ ಮೊಬೈಲೇ. ಆ್ಯಕ್ಚುಲಿ ನೀವು ಏನೇ ಬರೆದ್ರು ಆ್ಯಕ್ಚುಲಿ ನೀವು ಪ್ರೂವ್ ಮಾಡ್ಕೋಬೋದು. ಫೇಸ್ಬುಕ್ ಪೇಜ್ ಇದ್ದೇ ಐತೆ, ಇನ್ಸ್ಟಾಗ್ರಾಮ್ ಅದು ಕಾಮನ್ ಇವಾಗ ಆ್ಯಕ್ಚುಲಿ.
ಸಾವಿರ ಲಕ್ಷ ಮಂದಿ ನೋಡ್ತಾರೆ.
ಸಾವಿರ ಲಕ್ಷ ಜನ ಇರ್ತಾರೆ. ಆಮೇಲೆ ಯಾವಾಗ ಯಾವ ಟ್ರೆಂಡ್ ಆಗ್ತಾರೋ ಗೊತ್ತಿಲ್ಲ. ಕೆಟ್ಟದಾಗಿ ಆಡಿದ್ರು ಇವತ್ತು ಟ್ರೆಂಡ್ ಆಗೋ ಪರಿಸ್ಥಿತಿ ಬಂದಿದೆ. ಬಟ್ ಅದು ಅವ್ರ ಲಕ್. ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾ ಏನಂದ್ರೆ ಸದ್ಬಳಕೆ ಚೆನ್ನಾಗಾದ್ರೆ ಒಳ್ಳೇದು
ನೀವು ಈ ವಿಚಾರನ ಮೆನ್ಷನ್ ಮಾಡೋದಕ್ಕೆ ಕೇಳ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಾನು ಮೆನ್ಷನ್ ಮಾಡೋಕ್ಕೆ ಹೋಗೋದಿಲ್ಲ, ಆದರೆ ಆ ರೀತಿಯಾದಂಥ ಕಂಟೆಂಟ್ಗಳಿಗೆ ಜನ ಒತ್ತು ಕೊಡುವಂಥದ್ದು, ಅವರಿಗೆ ಅವಕಾಶಗಳನ್ನ ಕೊಡುವಂಥದ್ದು ಏನೂ ಇರೋದಿಲ್ಲ ಸರ್. ನಾವು ಕೆಟ್ಟದ ರೀತಿಯಲ್ಲಿ ನಾವು ಏನೋ ಪ್ರೆಸೆಂಟ್ ಮಾಡ್ದ ಅಂದಾಕ್ಷಣ ಅದನ್ನೇ ದೊಡ್ಡ ರೀತಿಯಲ್ಲಿ ಬಿಂಬಿಸುವಂತಹ ಒಂದು ಸಮೂಹ ಇದೆ. ಬಹುಶಃ ಅದು ಬದಲಾಗಬೇಕು ಅಂತ ಅನ್ಸೋದಿಲ್ವಾ?
ಸರ್. ಖಂಡಿತ ಆದರೆ ಒಳ್ಳೇದು ಸರ್ ಆ್ಯಕ್ಚುಲಿ. ಬಟ್ ಅದು ಒಬ್ಬರಿಂದ ಆಗಲ್ಲ ಸರ್, ಎಲ್ಲ ಕೈ ಸೇರಿಸಿದ್ರೆ ಆಗ್ಬೋದು ಖಂಡಿತ.
ಆಗ್ಬೇಕು. ಹೌದು, ಎಲ್ಲ ಕೈ ಸೇರಿಸಿದಾಗೆ ಮುಷ್ಟಿ ಆಗೋದು.
ಸ್ಟಾರ್ಗಳನ್ನು ಮಾಡೋದೇ ನಾವು, ದಬಾಕೋದು ನಾವೇ.
ಹೌದು, ನಾವೇ.
ಹಂಗಾಗಿ ಜನಕ್ಕೆ ಏನಪ್ಪ ಅಂತಂದ್ರೆ ಯಾವತ್ತು ತಗೋಬೇಕು ಯಾವತ್ತು ಬಿಡಬೇಕು. ಆಮೇಲೆ ಜಾಸ್ತಿ ಇಗ್ನೋರ್ ಮಾಡಿದ್ರೆ ಅಷ್ಟೇನು ಇದಾಗಲ್ಲ
ಈ ರೀತಿಯ ಜನಪ್ರಿಯತೆ ಶಾಶ್ವತ ಅಲ್ಲ ಅದು.
ಸರ್. ಅದು ಹೆಸರಲ್ಲಿದೆ ವೈರಲ್ ಫೀವರ್ ಅಂದ್ರೆ ಇದ್ದಾಗೆ ಆ್ಯಕ್ಚುಲಿ ಜ್ವರ ಬರುತ್ತೆ ಹೋಗುತ್ತೆ ಅಷ್ಟೇ, ಅದು ಶಾಶ್ವತ ಅಲ್ಲ.
ಅದೇ.
ಆಮೇಲೆ ಬಂದವ್ರು ಯಾರು ನಿಂತ್ಕೊಂಡಿದ್ದಲ್ಲ, ಅವ್ರವ್ರ ಟ್ಯಾಲೆಂಟ್ ಹೇಳೋಕ್ಕಾಗಲ್ಲ, ಮಾಡಲಿ. ಇಲ್ಲಿ ದೇವ್ರು ಏನು ಗೊತ್ತಾ ಸರ್, ಪ್ರತಿಯೊಬ್ಬರಿಗೂ ಬದುಕೋ ಅವಕಾಶ ಕೊಟ್ಟಿದ್ದಾನೆ, ಅವ್ರ ಇಷ್ಟ ಬಂದಂಗೆ ಬದುಕಲಿ, ಅದು ಸ್ವತಂತ್ರ.
ಹೌದು
ನಾವು ತಪ್ಪು ಅಂತ ಹೇಳ್ತಿಲ್ಲ ಆ್ಯಕ್ಚುಲಿ.
ಹೌದು,
ಬಟ್ ನಿಮ್ಗಿರುವಂಥ ಒಂದು ಟ್ಯಾಲೆಂಟಿಂದನ ಅದು ಒಂದು ವೇದಿಕೆ ಸಿಕ್ಕೋತ್ನಾಗ ಅದನ್ನು ಮುಂದುವರ್ಸ್ಕೊಳ್ಳಿ.
ಒಳ್ಳೆ ರೀತಿಯಲ್ಲಿ,
ಇವತ್ತೇನೋ ವೈರಲ್ ಆಗಿದ ತಕ್ಷಣ ಅಲ್ಲಿಗೆ ನಿಲ್ಲೋದಲ್ಲ, ಅದನ್ನೇನೋ ಒಂದು ಒಳ್ಳೆ ರೀತಿ ಬಳಸ್ಕೊಳ್ಳಿ.
ಒಳ್ಳೆ ರೀತಿಯಲ್ಲಿ ಬಳಸ್ಕೋಬೇಕು.
ಯಾಕಂದರೆ ಇವತ್ತು ಎಷ್ಟೋ ಜನ ಒಳ್ಳೆ ಟ್ಯಾಲೆಂಟ್ಸ್ಗಳಿದ್ರು ಅವ್ರು ಗುರುತಿಸಲ್ಲ. ಬಟ್ ನಿಮ್ಗೆ ಏನೂ ಇಲ್ಲದ ಗುರುತಿಸಿದ್ದಾರೆ ಅಂದರೆ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ, ವೇದಿಕೆ ಮಾಡ್ಕೊಳ್ಳಿ.
ಅವಕಾಶ ಸಿಗ್ತಾ ಇಲ್ಲ. ಈ ರೀತಿ ಅವಕಾಶ ಸಿಕ್ಕಿದೆ, ಅದನ್ನು ನಾನು ಈ ಒಳ್ಳೆ ರೀತಿಯಲ್ಲಿ ಬಳಸಿ ತೋರಿಸ್ತೇನೆ.
ಖಂಡಿತ ಖಂಡಿತ ಖಂಡಿತ. ಆಮೇಲೆ ಎಷ್ಟೋ ಜನ ಅವ್ರಿಗೆ ಫ್ಯಾನ್ಸ್ ಫಾಲೋವರ್ ಆಗಿರ್ತಾರೆ, ಅದನ್ನು ಸದ್ಬಳಕೆ ಮಾಡಿ.
ಹೌದು. ಈಗ ನಿಮ್ಮ ಮುಂದಿನ ಪ್ರಾಜೆಕ್ಟ್ ಯಾವ್ದಾರು ಇದೆಯಾ ಸರ್?
ನಡೀತಿದೆ ಸರ್. ಒಂದು ಆರ್ ಚಂದ್ರು ಸರ್ದು ಫಾದರ್ ಅಂತ ಬರ್ತಾ ಇದೆ, ಅದಕ್ಕೆ ಹಾಡುಗಳು ಬರೆದಿದ್ದೀನಿ ತಂದೆ ಬಗ್ಗೆ ಸರ್.
ಯಾವ ರೀತಿ ಹಾಡು ನಿರೀಕ್ಷೆ?
ಈ ಸರಿ ಅದರಲ್ಲಿ ತಾಯಿ ಬಗ್ಗೆ ಏನು ಕೇಳಿದ್ರಿ, ಇದರಲ್ಲಿ ತಂದೆ ಬಗ್ಗೆ ಪ್ರತಿಯೊಬ್ಬರಿಗೂ ಇಷ್ಟಪಡುವಂಥ ಪ್ರತಿಯೊಬ್ಬರು ಒಂದು ಆ್ಯಂಥಮ್ ಆಗುತ್ತೆ ತಂದೆ ಬಗ್ಗೆ.
ತಂದೆಯ ಬಗ್ಗೆ. ಓಕೆ. ಅಪ್ಪನ ಬಗ್ಗೆ ಹಾಡುಗಳು ಬಂದಿದ್ದಾವೆ, ಆದರೆ ವಿರಳ.
ವಿರಳ ಸರ್, ಬಟ್ ಇದು ನಿಮ್ಗೆ ತುಂಬ ನಾಟೈತೆ ಸರ್.
ಸೆಂಟಿಮೆಂಟಲ್ ಇದ್ರಲ್ಲಿ ಹೋಗುತ್ತಾ?
ಖಂಡಿತ ಖಂಡಿತ ಸರ್, ಖಂಡಿತ. ಸೆಂಟಿಮೆಂಟ್ ಇದೆ, ಜೊತೆಗೆ ಅವ್ರ ಒಡನಾಟ, ತಂದೆ ಮಗನ ಬಾಂಧವ್ಯ ಬಗ್ಗೆ, ಬಟ್ ಜೊತೆಗೆ ಮಗ ತಂದೆ ಬಗ್ಗೆ ಬಾಂಧವ್ಯ, ಈ ಥರ ಒಂದು ಇದೆ.
ಓಕೆ, ತಂದೆ ಮಗನ ಬಾಂಧವ್ಯ ಅದು. ಓಕೆ.
ಆಮೇಲೆ ಸುಮಾರು ಹಾಡುಗಳು ಇದೆ ಸರ್ ಬರುತ್ತೆ.
ಈ ಲಿರಿಕ್ಸ್, ಈ ಸಾಹಿತ್ಯ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಯಾವ್ದು ಆಸಕ್ತಿ ಇದೆ ಸರ್ ನಿಮಗೆ?
ನಾನು ಆ್ಯಕ್ಚುಲಿ ಕಾಮಿಡಿ ಆರ್ಟಿಸ್ಟ್ ಆಗ್ಬೇಕಂತ ಬಂದವನು ಸರ್ ಆ್ಯಕ್ಚುಲಿ.
ವಾ,
ಅಪ್ಪಿತಪ್ಪಿ ಇಲ್ಲಿ ಬಂದಿದ್ದೀನಿ.
ಉತ್ತರ ದಕ್ಷಿಣ.
ನಿರ್ದೇಶನದ ಒಳ್ಳೆ ಆ್ಯಕ್ಚುಲಿ ಆಲ್ರೆಡಿ ಒಂದು ಸಿಂಹರೂಪಿಣಿ ಅಂತ ಒಂದು ಸಿನಿಮಾ ಮಾಡಿದೆ ಸರ್. 50 ಡೇಸ್ ಆಯಿತು. ಈಗ ಆಲ್ರೆಡಿ ಇನ್ನೊಂದು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಬಹುಶಃ ಜನವರಿಗೆ ಶುರುವಾಗುತ್ತೆ ಸರ್.
ಈಗ ನಿಮಗೆ ಸಿನಿಮಾದಲ್ಲಿ ನಟನೆ ಮಾಡ್ಬೇಕು ಅಂತ ಏನೋ ಆಸಕ್ತಿ ಇದೆಯಾ? ಕಾಮಿಡಿ ಎಲ್ಲ ಸಿಕ್ಕಿದ್ರೆ?
ಖಂಡಿತ ಖಂಡಿತ. ನನಗೆ ಅದು ಬಂದಿದ್ದ ಮೂಲ ಉದ್ದೇಶನ ಮಾಡ್ಬೇಕಂತ. ಬಟ್ ಸಿನಿಮಾದಲ್ಲಿ ಯಾರು ಏನೋ ಅನ್ಕೊಂಡ್ಬಿಟ್ರೆ ಬೇರೆ ಏನೇ ಆಗಿರುತ್ತೆ, ಒಂದು ದಾರಿ ಸರ್ ಅಷ್ಟೇ ನಮಗೆ.
ಅನೇಕರ ಜೀವನದಲ್ಲಿ ಅದೇ ಆಗುತ್ತೆ ಸರ್, ಏನೋ ಅಂದ್ಕೊಂಡಿರ್ತಾರೆ, ಆದ್ರೆ ಜೀವನ ಎಲ್ಲೆಲ್ಲೋ ಕೊಂಡೊಯ್ದು ಬಿಡುತ್ತೆ.
ಬಟ್ ಅದನ್ನು ಹೇಳ್ದತ್ನಿಗೆ ಬಂದಿರೋ ದಾರಿನ ಉಪಯೋಗ ಮಾಡ್ಕೋಬೇಕು.
ಉಪಯೋಗ ಮಾಡ್ಕೋಬೇಕು.
ಇವತ್ತು ನನಗೇನೋ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಬೇಡ ಅಂತ ಹೋಗಿದ್ರೆ
ರವಿ ಬಸ್ರೂರ್ ಅವತ್ತು ಬೆನ್ನು ತಟ್ಟಿದ್ದನ್ನು ನೀವು
ಸರ್, ನಾನು ಅವತ್ತೇನು ಬೇಡ ಅಂತ ಹೇಳಿದ್ರೆ ನನ್ನ ಹತ್ರ ದಡ್ಡ ಯಾರೂ ಇರ್ತಿದ್ದಿಲ್ಲ,
ಹೌದು, ನನಗೆ ಬೇಡ, ನಾನು ಕಾಮಿಡಿ ಆಕ್ಟರೇ ಹೋಗ್ತೀನಿ ಅಂತ ಹೇಳಿದ್ರೆ.
ನಾನು ಇನ್ನೂ ಅಲ್ಲೇ ಇರ್ತಿದ್ದೆ. ಬಟ್ ಇವಾಗ ಏನೇ ಮಾಡಿದ್ರು ಕರೆದು ಕೊಡ್ತಿದ್ದಾರೆ, ಅವಕಾಶ ಕೇಳಿದ್ರೆ ಕೊಡ್ತಾರೆ. ಆಲ್ರೆಡಿ 2-3 ಸಿನಿಮಾ <laughs> ಮಾಡಿದ್ದೀವಿ, ನಡೀತಾ ಇದೆ ಸರ್.
ಮಡಿಕೇರಿ ಬಗ್ಗೆ ಏನಾದ್ರು ಬರಿಬೇಕು ಅಂತ ಅನ್ಸ್ತಾ ಸರ್? ಮಡಿಕೇರಿಗೆ ಬಂದ್ರಿ, ಚಳಿ ಮಳೆ ಇದೆ
ಇಲ್ಲ ಸರ್, ನಾನು ಮಡಿಕೇರಿ ಬರೋದಂದ್ರೆ ಹಾಡು ಕೇಳ್ಕೊಂತಾನೆ ಬರ್ತಿದ್ದೆ. ಆ್ಯಕ್ಚುಲಿ ಮಡಿಕೇರಿ ಸಿಪಾಯಿ ನನ್ನ ಫೇವ್ರೇಟ್ ಸಾಂಗ್ ಆ್ಯಕ್ಚುಲಿ. ಇಲ್ಲಿ ಯಾವಾಗ ಬಂದಾಗೂ ಆ ಸಾಂಗ್ ಹಾಕೊಂಡೆ ಬರ್ತಿದ್ದೆ. ಬಟ್ ಇವತ್ತು ಇನ್ನು ಒಂದು ದಸರಾ ಕಾರ್ಯಕ್ರಮದಲ್ಲಿ ನಾ ಭಾಗವಹಿಸಿದ್ದು ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ.
ನೋಡ, ಅನ್ನೋದೊಂದು ನಿರೀಕ್ಷೆ ಇದೆ ಮಡಿಕೇರಿ ಕುರಿತಾಗಿ ನಿಮ್ಮ ಕಡೆಯಿಂದ ಒಂದು ಹಾಡು ಬರಲಿ ಅಂತ.
ಖಂಡಿತ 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 ಮುಂದಿನ ದಿನಗಳೇ ಬಂದೇ ಬರುತ್ತೆ ಸರ್.
ಇನ್ನೊಂದು, ನಿಮಗೆ ಕನ್ನಡದ ಬೇರೆ ಬೇರೆ ಖ್ಯಾತ ಸಾಹಿತಿಗಳಿದ್ದಾರೆ, ನಿಮ್ಮ ಫೇವ್ರೇಟ್ ಸಾಹಿತಿ ಇಂಥವ್ರು ನನಗೆ ಮಾದರಿ ಅಂತ ಏನಾದ್ರು ಇದ್ದಾರಾ?
ಹಾಂ ಸರ್. ಸರ್ ಎಲ್ಲರೂ ತುಂಬ ಇಷ್ಟ ಸರ್, ಎಲ್ಲರೂ ಇಷ್ಟ. ಎಲ್ಲರ ಹಾಡುಗಳನ್ನ ಕೇಳಿದವರು ಆ್ಯಕ್ಚುಲಿ ನಾಗೇಂದ್ರ ಪ್ರಸಾದ್ ಸರ್ದು ಅವಾಗಲೂ ನಾವು ಕಾಲೇಜಲ್ಲಿದ್ದಾಗೂ ಟ್ರೆಂಡು, ಇವಾಗಲೂ ಟ್ರೆಂಡ್ ಅವರು.
ಈಗಲೂ
ಹಂಗಾಗಿ ಅವ್ರಿಗೆ ತುಂಬ ಇಷ್ಟಪಡುವಂಥದ್ದು. ಆಮೇಲೆ ಕೆ ಕಲ್ಯಾಣ್ ಸರ್ ಅವ್ರದ್ದು ಒಂದು ಜಾನರು, ಜಯಂತ್ ಕಾಯ್ಕಿಣಿ ಸರ್.
ಅವ್ರದ್ದು ಅದೇ
ಇತ್ತೀಚೆಗೆ ಅಂದ್ರೆ ನನಗೆ ಪ್ರಮೋದ್ ಮೋರಂತಿಯವರು ನಮ್ಮ ಆತ್ಮೀಯರು, ನನ್ನ ಸ್ನೇಹಿತ ಕೂಡ ಆದರೂ ತುಂಬ ಖುಷಿ ಕೊಡೋಂಥ ಇವಾಗಿನ ಇತ್ತೀಚಿನ ಕವಿಗಳಲ್ಲಿ ನಂಗೆ ತುಂಬ ಇಷ್ಟವಾದಂಥವ್ರು.
ಯಂಗೆಸ್ಟ್. ಈಗ ಜನಪ್ರಿಯ ನಿಮ್ಮ ಸಾಹಿತ್ಯದಲ್ಲಿ ಖ್ಯಾತಿ ಗಳಿಸಂತ ಹಾಡು ಒಂದೊಂದು ಎರಡೆರಡು ಸಾಲು ನಮ್ಮ ವೀಕ್ಷಕರಿಗೆ ನಿಮ್ಮ ಬಾಯಿಂದ ಕೇಳುವ ಅಂತ. KGF ಹಾಡಿ ಮೊದಲು.
ತಂದಾನೆ ನಾನೇ ತಾನೇ ತಂದಾನೋ ತಾನೇ ತಾನೇನೋ, ಗರ್ಭದಿ ನನ್ನಿರಿಸಿ ಊರಲಿ ನಡೆಯುತ್ತಿರೆ ತೇರಲಿ ಕುಳಿತಂತೆ ಅಮ್ಮ.
ನಾನೇನು
ಸರ್ ಸಲಾರ್ದು ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ.
ಸಲಾರದು ಚೆನ್ನಾಗಿ ಆಡ್ತೀರಿ ಸರ್.
ಇಲ್ಲ ಕಡ್ದ ಕಡ್ದ. ಆ್ಯಂಡ್ ಜೆಂಟ್ಲ್ಮನ್, ಮರಳಿ ಮನಸ್ಸಾಗಿದೆ ಸಾಗಿದೆ ನಿನ್ನ ಹೃದಯಕ್ಕೆ, ಪಯಣ ಶುರುವಾಗಿದೆ ಕೋರಿದೆ ಪ್ರೀತಿ ಕಾಣಿಕೆ.
ಹಾ, ನಿನ್ನ ಹೃದಯಕ್ಕೆ ಶುರುವಾಗಿದೆ
ಅಷ್ಟೇ ಸಾಕು.
ಮತ್ತೆ ಮತ್ತೆ ಮರಳಿ ಮನಸ್ಸ. ನನಗೂ ಬರೋದಿಲ್ಲ.
ಆ್ಯಂಡ್ ಇತ್ತೀಚೆಗೆ ನನ್ನೊಂದು ಸಿಂಹರೂಪಿಣಿ ಅಂತಂದು ಹೇಳಿ ನಿರ್ದೇಶನ ಮಾಡಿದ, ಅದರಲ್ಲೂ ಆಲ್ರೆಡಿ ರೀಲ್ಸು 100K reels ದಾಟಿದೆ ಸರ್.
Thank you. ಹಾಂ, ಓಕೆ.
ಇದು ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ ಎಳೆ ಹುಡುಗನ ಹೃದಯವೀಗ ಸೋಲಲಾರದೆ, ಇದೊಂದಿತ್ತು. ಆ್ಯಂಡ್ ಶಿವಣ್ಣಗೋಸ್ಕರ ತುಂಬ ಫ್ಯಾನು ಆ್ಯಕ್ಚುಲಿ, ಅವ್ರಿಗೆ ಒಂದು ಹಾಡು ಬರೆಯುವಂಥ ಒಂದು ಅವಕಾಶ ಸಿಕ್ತು. ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು ಅಂದ ಬೈರ್ತಾರೆ ನನಗಲ್ ಸಿನಿಮಾದ್ದು.
ಅಪ್ಪು ಬಸ್
ಆ ಅಪ್ಪು ಬಸ್ದು ಫಸ್ಟ್ ನಾನು ಇದು ಅಂಜನಿ ಪುತ್ರದ್ದು ಎತ್ರ ತತ್ರ ಶತ್ರು ನಾಶ, ಅದು ಅಷ್ಟೇ ಸಾಕು ಸರ್.
ಅಂಜನ ಪತ್ರ.
ತುಂಬ ಹೈ ಪಿಚ್ ಇದೆ.
ಇನ್ನೊಂದು ಆಗ್ಲೇ ಹೇಳಿದ್ರಲ್ಲ ಸರ್, ಇದು ಶಿವ ಶಿವತತ್ವ
ಶಿವಸ್ತೋತ್ರ ಸರ್. ನಾಕಲು ಕೈ ಕೈಕ ಆಳ್ವ ದೈವ ಬಾಂಧವಂ ಖಂಡ ಖಂಡ. ಸಾಕು ಸರ್, ತುಂಬ ಅದು ಹೈ ಪಿಚ್ ಬರ್ಬೇಕು ಸರ್.
ಹಾಡಿ ಸರ್.
ಆ್ಯಕ್ಚುಲಿ ಅವ್ರು ಆಡಿದರೆ ನಾವು ಪದಗಳನ್ನು ಪೋಣಿಸ್ಬೋದು ಸರ್, ನುಡಿಗಳನ್ನು ಅವರೇ ಪೋಣಿಸ್ಬೇಕು.
ಹೌದೌದೌದು, ಯಾರ್ಯಾರು ಯಾವ ಕೆಲಸ ಮಾಡಬೇಕು ಅವರೇ ಮಾಡಿದ್ರೆ ಚಂದ ಅಂತ.
ಖಂಡಿತ ಖಂಡಿತ ಖಂಡಿತ. ಯಾಕಂದರೆ ಒಂದೊಂದು ಟೇಕ್ ತೊಗೊಂಡ್ರಲ್ಲ ಅಂದರೆ ಆ ಬ್ರೀತಿಂಗ್ ಹಂಗಿರ್ಬೇಕು ಆ್ಯಕ್ಚುಲಿ.
ಹೌದು.
ಪದಗಳು ಬೇಕಾದ್ರೆ ಕುಂತ್ಕೊಂಡು ಎಷ್ಟಾರ ಬರೋಣ.
Thank you sir. Madikeri ದಸರಾಕ್ಕೆ ಬಂದು ಕವಿಗೋಷ್ಠಿಯಲ್ಲಿ ಪಾಲ್ಗೊಂಡು ನಮ್ಮ ಜೊತೆಗೆ ಒಂದಷ್ಟು ಟೈಮನ್ನು ಸ್ಪೆಂಡ್ ಮಾಡಿದ್ರಿ. Thank you very much. ಖುಷಿ ಆಯಿತು ಮಾತಾಡಿ.
Thank you. ನನಗೊಂದು ದೊಡ್ಡ ವೇದಿಕೆ ಕೊಟ್ಟು ಎಲ್ಲೋ ಇದ್ದವನ್ನ ಇಂಥೊಂದು ದೊಡ್ಡ ವೇದಿಕೆಯಲ್ಲಿ, ಅದು ದಸರಾ ಒಂದು ಕಾರ್ಯಕ್ರಮದಲ್ಲಿ ಮಡಿಕೇರಿ ಕರೆಸಿದ್ದಕ್ಕೆ ಇಡೀ ಮಡಿಕೇರಿಗೆ, ನಮ್ಮ ಸ್ನೇಹಿತರ ಬಳಗಕ್ಕೆ ಎಲ್ರಿಗೂ ಧನ್ಯವಾದಗಳು.
Thank you very much.
Dasara ಹಬ್ಬದ ಶುಭಾಶಯಗಳು, ಎಲ್ರಿಗೂ ಒಳ್ಳೆಯದಾಗಲಿ.
ವೀಕ್ಷಕರೇ, ಇದು kinnal raj ಅವ್ರ ಜೊತೆಗೆ ಚುಟುಕಾಗಿ ಮಾತಾಡಬೇಕು ಅಂತ ಬಂದೆ, ಸುದೀರ್ಘ ಮಾತುಕತೆ ಆಯಿತು. ನೀವು ಸಹಿಸಿಕೊಂಡು ಎಲ್ಲವನ್ನು ಕೇಳಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚಿಕೊಳ್ಳಿ. ಜೊತೆಗೆ ನಮ್ಮನ್ನು ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟನ್ನು ಕೊಡ್ತಾ ಬರ್ತೀವಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ, ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕ್ಷೇಮವಾಗಿರಿ, ಮತ್ತೆ ಸಿಗೋಣ. Take care, bye.